ನಾವೆಂದೂ ಜಾತಿ ಮಾಡಂಗಿಲ್ಲ ಲಿಂಗಾಯತ ಡಿಶೀಶ್ ಬ್ಯಾಂಕ್ ಅಧ್ಯಕ್ಷ ಮಾಡ್ತೀವಿ ವೈಕ್ತಿ ನಾವು ಬಿಗಿದ್ ಹಿಡಂತೇ ಈಗಿನ ಅಧ್ಯಕ್ಷ ಆದ್ರಿಂದ ಬೇರೆ ಗ್ರಾಹಕ ಆಗ್ತಿತ್ತು ವೈಕ್ತಿ ನಾವು ಬಿಗಿ ಹಿಡ್ಯಂತ ಈಗಿನ ಅವ್ರ ಅಧ್ಯಕ್ಷಗಿದ್ದಾರೆ ನಮ್ಮ ಸಮಾಜದವರಾಗಿದ್ದಾರೆ ಅಥವಾ ಬ್ಯಾಂಕಿಂಗ್ ಜ್ಞಾನ ಇದ್ದವರಾಗಿದ್ದಾರೆ ಸಂತೋಷ ಆದರೆ ಇವತ್ತು ನಾವು ಸಂದರ್ಭವನ್ನು ವಿಚಾರ ಮಾಡುವಾಗ ಈ ಇಲೆಕ್ಟ್ರಿಕಲ್ ಸೊಸೈಟಿ ವಿಷಯ ಮುಗೀತು ಇದ್ರ ಮುಂದೋಗಿ ಈ ಡಿ ಸಿ ಸಿ ಬ್ಯಾಂಕಿನಾಗ ನಾನು ವಿರೋಧವಾಗಿ ಮೂವತ್ತೆರಡು ಮತ ಬಂದ ಈ ಹೆಂಗೆ ಅವ್ರ ಮೈಂಡ್ ಎದ್ ಸಂಕಷ್ಟವಾಗಿ ಮಾತಾಡುತ್ತ ಹಂಗೇನು ನಾನು ಮಾತಾಡಿದ್ರ ಆ ಮೂವತ್ತೆರಡು ಥರವ್ರ ಹೊಲಗೋ ಇವತ್ತು ಕರೆಂಟ್ ಇರುವುದಿಲ್ಲ ನಾವು ದೀಪ ಹತ್ ಸಾವಿರ ದೀಪ ಆರ್ ಸಾವಿರ ಕೃತ್ಯ ತಗೋ ಆ ಒಂದು ನಿಟ್ಟಿನ ಇವತ್ತು ಸಹಕಾರಿ ಕ್ಷೇತ್ರದಾಗ ರಾಜಕಾರಣ ಬಹಳ ದೂರ ಇಟ್ಟಿದ್ವಿ ನಾವು ಬಹಳ ದೂರಿ ಸಹಕಾರಿ ಕ್ಷೇತ್ರ ನಮ್ಮ ದೇವರು ನಮ್ಮ ದೇವಾಲಯ ತಂದೆ ತಾಯಿ ಸ್ಥಾನದಾಗ ಅದನ್ನ